ಹಳ್ಳಿ ಕಡೆಯಲ್ಲಿ, ಅದರಲ್ಲೂ ಕರಾವಳಿ ಕಡೆಯಲ್ಲಿ ಸಿಗುವಂಥ ಒಂದೊಳ್ಳೆಯ ಗೆಣಸಿನ ರೆಸಿಪಿಯನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಇಲ್ಲಿ ನಾಟೆಗೆಣಸು ಅಂತ ಇವತ್ತು ನಾನು ರೆಸಿಪಿ ಮಾಡ್ತಾ ಇರುವ ಗೆಣಸಿನ ಹೆಸರು ನಾಟೆಗೆಣೆ. ನೋಡಿ, ಇದು ಅದರ ಬಳ್ಳಿ. ಈ ಬಳ್ಳಿಯಲ್ಲಿ ಮೇಲೆ ಕೂಡ ಕಾಯಿ ಆಗ್ತದೆ, ಇನ್ನು ಇದರ ಅಲ್ಲಿ ದೊಡ್ಡ ಗೆಡ್ಡೆ ಆಗ್ತದೆ. ಇದಕ್ಕೆ ನಾಟೆಗೆಣಸು, ತುಪ್ಪದ ಗೆಣಸು, ತೂಣಕೆರೆಂಗು, ಉಪ್ಪೆರೆಂಗು, ಪಾತಾಳಗೆಣಸು, ಅಡ್ಡತಾಳಿ, ಗುರಿಕೆರೆಂಗು ಹೀಗೆಲ್ಲ ಬೇರೆ ಬೇರೆ ಹೆಸರಿನಿಂದ ಕರೀತಾರೆ. ಉದ್ದಕ್ಕೆ ಕೂಡ ಆಗ್ತದೆ, ಹಾಗೆ ತುಂಬ ದೊಡ್ಡ ರೌಂಡಾಗಿ ಕೂಡ ಇದು ಆಗ್ತದೆ ಗೆಣಸು. ಇದರ ಮೇಲೆ ಕೂಡ ಕಾಯಿ ಗೆಡ್ಡೆ ಅಂದರೆ ಗೆಣಸಿನ ಥರ ಬರ್ತದೆ ಕಾಯಿ ಕಾಯಿ, ಅದನ್ನ ಕೂಡ ಅಡುಗೆಗೆ ಬಳಸ್ತೇವೆ. ನೋಡಿ, ಇದು ಇದರಲ್ಲಿ ಒಂದು ಪೀಸ್ ನಾನು ಈಗಾಗಲೇ ರೆಸಿಪಿಯನ್ನು ಮಾಡಿದ್ದೆ. ಇದು ಈಗ ಒಂದು ಪೀಸು ಉಳಿದಿರುವಂಥದ್ದು. ತುಂಬ ರುಚಿಯಾಗಿ ಇರ್ತದೆ ಇದು. ಇದರ ಸಿಪ್ಪೆಯನ್ನು ತೆಗೊಳ್ಬೇಕು, ಮೇಲಿನ ಸಿಪ್ಪೆಯನ್ನು. ಇದು ಸಾಧಾರಣವಾಗಿ ಡಿಸೆಂಬರ್ ಜನವರಿಯಲ್ಲಿ ಮಣ್ಣನ್ನು ಅಗೆದು ತೆಗೆಯುವಂಥದ್ದು. ತುಂಬ ರುಚಿಯಾಗಿ ಇರ್ತದೆ. ಇದರಲ್ಲಿ ಸಾಧಾರಣವಾಗಿ ನಾವು ಡಿಸೆಂಬರಲ್ಲಿ ಅಗೆದು ಇದನ್ನ ಷಷ್ಠಿ ಅವತ್ತು ಅಡುಗೆಗೆ ಬಳಸುವ ಒಂದು ಕ್ರಮ ಹಿಂದೆಲ್ಲ ಇತ್ತು. ಇದರ ಮೇಲಿನ ಸಿಪ್ಪೆಯನ್ನು ಚೆನ್ನಾಗಿ ತೆಳ್ಕೊಳ್ಬೇಕು. ಅಂದರೆ ಇದರಲ್ಲಿ ಒಂಚೂರು ಜಾರುವ ಥರ ಇರ್ತದೆ, ಅದು ಅಡುಗೆ ಮಾಡುವಾಗೆಲ್ಲ ಏನೂ ಗೊತ್ತಾಗೋದಿಲ್ಲ, ತುಂಬ ರುಚಿಯಾಗಿ ಇರ್ತದೆ. ನೋಡಿ, ಈ ತರಹ ಸಿಪ್ಪೆಯನ್ನು ಕೆಳಗಿಂದಲೇ ತೆಗೊಳ್ಬೇಕು. ಖಾಲಿ ಆ ಕಪ್ಪು ಕಲರ್ ಕಾಣ್ತದಲ್ಲ ಅದನ್ನು ಮಾತ್ರ ಅಲ್ಲ, ಅದರ ಒಳಗಿನ ಸಿಪ್ಪೆಯನ್ನು ಕೂಡ ತೆಗೆಗೊಳ್ಬೇಕು. ಇದರಲ್ಲಿ ಬೇರೆ ಬೇರೆ ಥರ ಬರ್ತದೆ. ನನಗೆ ಗೊತ್ತಿರುವ ಹಾಗೆ ಒಂದು 3 ಥರ ಗೆಣಸು ಉಂಟು. ಒಂದು ಪೂರ್ತಿ ನೇರಳೆ ಬಣ್ಣದಲ್ಲಿ ಇರ್ತದೆ, ಇನ್ನು ನೋಡಲಿಕ್ಕೆ ಸೇಮ್ ಇದೇ ಥರ. ಇದರಲ್ಲಿ ಈ ಕಪ್ಪು ಸಿಪ್ಪೆ ತೆಗೆಯುವಾಗ ಒಳಗೆ ಒಂಚೂರು ಕೆಂಪು ಕಾಣ್ತದೆ, ಇನ್ನೊಂದು ಬಿಳಿ ಕಾಣ್ತದೆ. ಆ ತರಹ ಅದರಲ್ಲಿ ಬಿಳಿ ಕಾಣೋದು ತುಂಬ ರುಚಿ. ಇದು ಸ್ವಲ್ಪ ಬಿಳಿ ಕಾಣುವಂತಹ ಗೆಣಸು. ಈಗ ಸಿಪ್ಪೆಯನ್ನೆಲ್ಲ ತೆಗೆದು ನೀರಿಗೆ ಹಾಕೊಂಡಿದ್ದೇನೆ. ಚಂದ ತೊಳ್ಕೊಳ್ಬೇಕು, ಒಂಚೂರು ಜಾರುವ ಥರ ಇರ್ತದೆ, ಅದು ತೊಳ್ಕೊಳ್ಳುವಾಗ ಹೋಗ್ತದೆ. ಈಗ ಇದನ್ನು ಕಟ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಸ್ವಲ್ಪ ಚಿಕ್ಕ ಸೈಜಿಗೆ ಕಟ್ ಮಾಡ್ತೇನೆ. ತುಂಬ ಬೇಗ ಬೇಯ್ತದೆ ಕೂಡ. ಇದನ್ನು ಕುಕ್ಕರಲ್ಲೆಲ್ಲ ಬೇಯಿಸುವ ಅವಶ್ಯಕತೆಯೇ ಇಲ್ಲ. ನಾವು ಅದನ್ನು ಅಗ್ದು ಸ್ವಲ್ಪ ಫ್ರೆಶ್ ಆಗಿರುವಾಗಲೇ ಮಾಡಿದರೆ ಉಂಟಲ್ವ, ಒಂದು ಅಂದರೆ ಸೆಕೆ ಬಂದಾಗ ಅಂತ ಹೇಳ್ತಾರೆ, ಒಂದು ಕುದಿ ಬಂದಾಗನೇ ಇದು ಬೇಯ್ತದೆ. ನೋಡಿ, ಈಗ ನೀರಿಗೆ ಹಾಕಿ ಮತ್ತೆ ಒಂದೆರಡು ಸಲ ಚೆನ್ನಾಗಿ ಇದನ್ನ ತೊಳ್ಕೊಂಡಿದ್ದೇನೆ ನಾನು ಕಟ್ ಮಾಡಿ ಆದಮೇಲೆ ಕೂಡ. ಈಗ ಇಲ್ಲಿ ಗೆಣಸು ಕಟ್ ಮಾಡಿ ಎಲ್ಲ ಆಯಿತು, ಇದರಲ್ಲಿ ಲೋಳೆಲ್ಲ ಹೋಗಿದೆ. ಈಗ ಇನ್ನು ಮಸಾಲೆಗೆ 6 ಬ್ಯಾಡಗಿ ಮೆಣಸು ಹಾಕ್ಕೊಂಡು ಇದನ್ನು ಸಣ್ಣ ಉರಿಯಲ್ಲಿ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೇನೆ ಒಂದು 3 ನಿಮಿಷ. ಮೆಣಸು ಈಗ ಹುರ್ಕೊಂಡಾಯಿತು. ಇದಕ್ಕೆ 1 ಟೀ ಚಮಚ ಬೆಳ್ತಿಗೆ ಅಕ್ಕಿ, ಇದು ತೊಳೆದು ಒಣಗಿಸಿರುವಂಥದ್ದು, 1 ಟೀ ಚಮಚ ಉದ್ದಿನ ಬೇಳೆ, 2 ದೊಡ್ಡ ಚಮಚ ಕೊತ್ತಂಬರಿ ಬೀಜ, 5 ಕಾಳು ಮೆಣಸು, ನಂತರ 5 ಮೆಂತೆ ಹಾಕ್ಕೊಳ್ತಾ ಇದ್ದೇನೆ. ಇದನ್ನೀಗ 1 ನಿಮಿಷ ಮತ್ತೆ ಹುರ್ಕೊಳ್ಬೇಕು. ಅಂದರೆ ಈ ಬಾಣಲೆ ಬಿಸಿ ಇರ್ತದೆ, ಆ ಬಿಸಿಗೆನೆ ಅದು ಬೇಗನೆ ಹುರಿದು ಆಗ್ತದೆ. ಈಗ ಸ್ಟವ್ ಆಫ್ ಮಾಡಿಕೊಂಡು ಈ ಮಸಾಲೆಯನ್ನು ತಣ್ಣಗಾಗಲಿಕ್ಕೆ ಬಿಟ್ಟು, ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ನಂತರ ಇದಕ್ಕೆ ಹಸಿಯಾಗಿ ಬೆಳ್ಳುಳ್ಳಿ 4 ಎಸಳು ಹಾಕ್ಕೊಳ್ತಾ ಇದ್ದೇನೆ. 1 ಟೀ ಚಮಚ ಜೀರಿಗೆ, ಅರ್ಧ ಈರುಳ್ಳಿ, ಇದನ್ನು ಹುರ್ಕೊಳ್ಳಿಕ್ಕೆ ಇಲ್ಲ, ಹಾಗೆಯೇ ಹಾಕ್ಕೊಂಡಿರೋದು. ಸ್ವಲ್ಪ ಹುಳಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನ ನುಣ್ಣಗೆ ರುಬ್ಕೊಳ್ಬೇಕು. ನಿಮಗೆ ಖಾರ ಬೇಕು ಅಂದರೆ ಇದಕ್ಕೆ ನೀವು ಗುಂಟೂರು ಮೆಣಸು ಕೂಡ ಹಾಕ್ಕೊಳ್ಬೋದು. ಮಸಾಲೆ ರೆಡಿ ಆಯಿತು. ಇನ್ನು 1 ದೊಡ್ಡ ಚಮಚ ತೆಂಗಿನೆಣ್ಣೆಗೆ 1 ಟೀ ಚಮಚ ಸಾಸಿವೆ ಹಾಕ್ಕೊಂಡಿದ್ದೇನೆ. ಇಲ್ಲೀಗ ಸಾಸಿವೆ ಸಿಡಿತಾ ಉಂಟು. ಈಗ ಒಂದು ಕೆಂಪು ಮೆಣಸನ್ನು ಕಟ್ ಮಾಡಿ ಹಾಕ್ಕೊಂಡು ಸ್ವಲ್ಪ ಹುರ್ಕೊಳ್ಬೇಕು. ನಂತರ ಇದಕ್ಕೆ ಸ್ವಲ್ಪ ಕರಿಬೇವಿನ ಎಲೆಯನ್ನು ಹಾಕಿದ್ದೇನೆ, ಒಂದು ದಂಟಿನಷ್ಟು ಕರಿಬೇವಿನ ಎಲೆ. ಅದು ಗರಿಯಾದಾಗ ಒಂದು ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡು ಒಂದು 30 ಸೆಕೆಂಡ್ ಇದನ್ನ ಹುರ್ಕೊಂಡಿದ್ದೇನೆ. ಒಂದು ಟೊಮೆಟೊ ಹಾಕಿ ಮತ್ತು ಇದಕ್ಕೆ 1/4 ಟೀ ಚಮಚ ಅರಶಿನ ಪುಡಿ ಹಾಕ್ಕೊಂಡು ಮತ್ತೆ 1 ನಿಮಿಷ ಇದನ್ನು ಹುರ್ಕೊಳ್ಬೇಕು. ಈಗ ಇಲ್ಲಿ ನಾನು ಉಪ್ಪು ಸೇರಿಸಿಲ್ಲ. ಇದಕ್ಕೆ ಈಗ ನಾವು ನೀರಲ್ಲಿ ಹಾಕಿಟ್ಟಿದ್ದೀವಲ್ವ ಗೆಣಸಿನ ಹೋಳುಗಳು, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಒಂದ್ಸಲ ಇದನ್ನ ಮಿಶ್ರ ಮಾಡ್ಕೊಳ್ಳಿ. ಉಪ್ಪು ಈಗ ಹಾಕ್ಲಿಕ್ಕೇ ಇಲ್ಲ, ಉಪ್ಪು ಕೊನೆಗೆ ಹಾಕುದು. ಒಂದು 3/4 ಕಪ್ನಷ್ಟು ನೀರನ್ನು ಈಗ ನಾನು ಇದಕ್ಕೆ ಹಾಕ್ಕೊಳ್ತೇನೆ. ಮತ್ತೆ ಒಂದು ಸಲ ಇದನ್ನು ಮಿಶ್ರ ಮಾಡ್ಕೊಳ್ಳಿ. ಈಗ ಉರಿ ದೊಡ್ಡದಾಗಿರಲಿ, ಮಧ್ಯಮ ಸಣ್ಣ ಉರಿ ಬೇಡ, ದೊಡ್ಡ ಉರಿಯಲ್ಲಿ ಇದನ್ನು 3 ನಿಮಿಷ ಬೇಯಿಸ್ಕೊಳ್ಬೇಕು. ನೋಡಿ, ಈಗ ಚೆನ್ನಾಗಿ ಕುದಿ ಬರ್ತಾ ಉಂಟು. ಮತ್ತೆ ಒಂದು ಸಲ ಇದನ್ನು ಮಿಶ್ರ ಮಾಡ್ಕೊಳ್ಳಿ. ಈ 3 ನಿಮಿಷ ದೊಡ್ಡ ಉರಿಯಲ್ಲಿ ಬೇಯಿಸ್ಕೊಂಡು ಆದ ಮೇಲೆ 4 ನಿಮಿಷ ಮತ್ತೆ ಸಣ್ಣ ಉರಿಯಲ್ಲಿಟ್ಕೊಂಡು ಇದನ್ನ ಬೇಯಿಸ್ಕೊಳ್ತೇನೆ. ನೋಡಿ, ಈಗ ಇಲ್ಲಿ ಗೆಣಸು ಯಾವ ರೀತಿ ಆಗಿದೆ ಅಂತ ನೀರೆಲ್ಲ ಆರ್ಕೊಂಡಿದೆ. ಚೆನ್ನಾಗಿ ಗೆಣಸೀಗ ಬೆಂದಿದೆ ಕೂಡ, ತುಂಬ ಬೇಗನೆ ಬೇಯ್ತದೆ ಇದು. ಈಗ ಇದಕ್ಕೆ ನಾವು ರುಬ್ಬಿಟ್ಟ ಮಸಾಲೆನ ಹಾಕ್ಕೊಳ್ಬೇಕು. ತುಂಬ ಸುಲಭ ಇದು ಮಾಡಲಿಕ್ಕೆ, ಹಾಗೆ ತುಂಬ ರುಚಿಯಾಗಿ ಕೂಡ ಇರ್ತದೆ. ಇದಕ್ಕೆ 1 3ನೇ ಕಪ್ ಆಗುವಷ್ಟು ನೀರನ್ನು ಮತ್ತೆ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ 1.5 ಟೀ ಚಮಚ ಉಪ್ಪನ್ನು ಈಗ ಸೇರಿಸ್ಕೊಳ್ತಾ ಇದ್ದೇನೆ. ಒಂದು ಸಣ್ಣ ಪೀಸ್ ಬೆಲ್ಲ ಕೂಡ ಹಾಕ್ಕೊಳ್ತಾ ಇದ್ದೇನೆ. ಬೆಲ್ಲ ಹಾಕಿದರೆ ರುಚಿ ತುಂಬಾ ಚೆನ್ನಾಗಿ ಬರ್ತದೆ. ಈ ಗೆಣಸಿಗೆ ಬೆಲ್ಲ ಹಾಕಲೇಬೇಕಾಗ್ತದೆ. ಚೆನ್ನಾಗಿ ಒಂದ್ಸಲ ಇದನ್ನು ಮಿಶ್ರ ಮಾಡಿಕೊಂಡು ಈಗ ಮುಚ್ಚಳ ಮುಚ್ಚಿ 1 ನಿಮಿಷ ಇದನ್ನು ಕುದೀಲಿಕ್ಕೆ ಬಿಡಬೇಕು. ಈಗ ನೋಡಿ, ಚೆನ್ನಾಗಿ ಕುದಿ ಬಂದಿದೆ. ಇಷ್ಟೇ ಮಾಡಿಕೊಂಡ್ರೂ ಸಾಕಾಗ್ತದೆ. ಆದರೆ ನಾನಿಲ್ಲಿ ಅರ್ಧ ಕಪ್ ತೆಂಗಿನ ತುರಿಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಇದಕ್ಕೆ ಬೆಳ್ಳುಳ್ಳಿ ಜೀರಿಗೆ ಎಲ್ಲ ಏನು ಈಗ ಹಾಕ್ತಿಲ್ಲ, ಯಾಕಂದರೆ ನಾನು ರುಬ್ಬುವಾಗ ಹಾಕ್ಕೊಂಡಿರೋದ್ರಿಂದ. ಬೇಕಿದ್ದರೆ ಹಾಕ್ಕೊಳ್ಬೋದು ಕೊನೆಗೆ ಕೂಡ. 1 ನಿಮಿಷ ತೆಂಗಿನ ತುರಿ ಹಾಕಿದ ಮೇಲೆ ನಾನು ಕುದಿಸ್ಕೊಂಡಿದ್ದೇನೆ. ಈಗ ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೇನೆ. ಈಗ ತುಂಬಾ ರುಚಿಯಾದ ಗೆಣಸಿನ ಸುಕ್ಕ ಅಥವಾ ಗ್ರೇವಿ ಅಂತ ಕೂಡ ಕರಿಬೋದು, ಮಸಾಲೆ ಅಂತ ಕೂಡ ಕರಿಬೋದು, ರೆಡಿಯಾಗಿದೆ. ಅನ್ನದ ಜೊತೆಗೆ ದೋಸೆ, ಚಪಾತಿ ಯಾವುದು ಮಾಡಿದರೂ ಕೂಡ ಅದರ ಜೊತೆಗೆ ಒಳ್ಳೆ ಒಂದು ಹೊಂದಾಣಿಕೆ ಆಗುವಂತಹ ಒಂದು ರೆಸಿಪಿ ಇದು. ಇದರ ಹೋಳು ಕೂಡ ಅಷ್ಟೇ ತಿನ್ನಲಿಕ್ಕೆ ತುಂಬಾ ರುಚಿಯಾಗಿ ಇರ್ತದೆ. ಇದರಿಂದ ಇದು ಈ ರೆಸಿಪಿ ಮಾತ್ರ ಅಲ್ಲ, ಬೇರೆ ಥರದಲ್ಲಿ ಸುಕ್ಕ ಮತ್ತು ಬಾಜಿಗೆ ತುಂಬಾ ಒಳ್ಳೆಯದಾಗ್ತದೆ. ಈ ವಿಧಾನದಲ್ಲಿ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಈ ತರಹದ ಗೆಣಸು ಸಿಕ್ಕಿದರೆ. ಮತ್ತೆ ಇನ್ನೊಂದು ಒಳ್ಳೆಯ ರೆಸಿಪಿ ಜೊತೆ ಸಿಗೋಣ. ಧನ್ಯವಾದಗಳು.